ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ನೂರ ನಲವತ್ತೈದು ಕೋಟಿ ಜನ, ಮೂವತ್ತೆರಡು ಲಕ್ಷ ಚದರ ಕಿಲೋಮೀಟರ್ ಜಾಗ, ನಾನ್ನೂರಕ್ಕೂ ಅಧಿಕ ಭಾಷೆ ಮಾತಾಡೋ ಭಾರತದಲ್ಲಿ ಪ್ರತಿಯೊಂದು ನಿರ್ಧಾರ ಕೂಡ ಲಕ್ಷಾಂತರ ಕೋಟ್ಯಂತರ ಜನರ ಮೇಲೆ ಪ್ರಭಾವ ಬೀರುತ್ತೆ. ಕೇವಲ ಪಾಲಿಟಿಕ್ಸ್ ಅಷ್ಟೇ ಅಲ್ಲ, ಬಿಸ್ನೆಸ್, ಸ್ಪೋರ್ಟ್ಸ್, ಸಿನಿಮಾ ಕೂಡ ಜನರ ಜೀವನದ ಮೇಲೆ ಪ್ರಭಾವ ಬೀರ್ತವೆ. ಅಂತಹ ವೈವಿಧ್ಯಮಯ ದೇಶದಲ್ಲಿ ಪ್ರಭಾವ ಬೀರೋ ನೂರು ಪವರ್ಫುಲ್ ವ್ಯಕ್ತಿಗಳನ್ನ ದೇಶದ ಹೆಸರಾಂತ ಪತ್ರಿಕೆ the Indian Express ಪ್ರಕಟಿಸಿದೆ. ಹೀಗಾಗಿ ಈ ವರ್ಷದ the most powerful Indians ಪಟ್ಟಿಯಲ್ಲಿ ಯಾರ್ಯಾರು ಸ್ಥಾನ ಪಡೆದಿದ್ದಾರೆ, ಯಾಕೆ ಪಡೆದಿದ್ದಾರೆ, ಅವರ ಪವರ್ ಏನು, ಜನರ ಮೇಲೆ ಅವರ ಪ್ರಭಾವ ಏನು, ಬಿಸ್ನೆಸ್ನಿಂದ ಯಾರಿದ್ದಾರೆ, ಸ್ಪೋರ್ಟ್ಸ್ನಿಂದ ಯಾರಿದ್ದಾರೆ ಈ ಪಟ್ಟಿಯಲ್ಲಿ, Kohli ಯಾವ ಪ್ಲೇಸ್ನಲ್ಲಿ ಬರ್ತಾರೆ ಟಾಪ್ ಹಂಡ್ರೆಡ್ ಪ್ರಭಾವಿಗಳಲ್ಲಿ ಭಾರತದಲ್ಲಿ, ಕನ್ನಡಿಗರು ಯಾರ್ಯಾರಿದ್ದಾರೆ, ಎಲ್ಲೆಲ್ಲ ಬರ್ತಾರೆ, Modi ಯಲ್ಲಿ, Yogi ಯಲ್ಲಿ, ಸಿದ್ದರಾಮಯ್ಯ ಎಲ್ಲಿ, ರಾಹುಲ್ ಗಾಂಧಿಯಲ್ಲಿ, ಕೇಜ್ರಿವಾಲ್ ಮಮತಾ ಎಲ್ಲಿ, Kohli ಯಲ್ಲಿ, ಅದಾನಿಯಲ್ಲಿ, ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Indian Express ಪ್ರತಿ ವರ್ಷ ಈ ರೀತಿ ಪಟ್ಟಿಯನ್ನ ಪ್ರಕಟಿಸುತ್ತೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಟ್ಟಿ ಈಗ ಬಂದಿದೆ. ಯಾರಿಗೆ ಎಷ್ಟು ಪ್ರಭಾವ ಬೀರೋ ಸಾಮರ್ಥ್ಯ ಇದೆ, ಏನೇನ್ ಪ್ರಭಾವ ಬೀರ್ತಾರೆ, ಏನೇನ್ ಪವರ್ಸ್ ಇದೆ ಅವರ ಹತ್ರ, ಪೊಲಿಟಿಕಲ್ ವೇಟೇಜ್ ಎಷ್ಟಿದೆ, ಎಕನಾಮಿಕ್ ಶಕ್ತಿ ಎಷ್ಟಿದೆ, ಸೋಷಿಯಲ್ ಇನ್ಫ್ಲೂಯೆನ್ಸ್ ಎಷ್ಟಿದೆ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಈ ಪಟ್ಟಿಯನ್ನ ಮಾಡಿದ್ದಾರೆ. ಇಲ್ಲಿ ಪವರ್ ಅಂದ್ರೆ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿನೂ ಇರ್ಬೋದು. ಮೊದಲನೇದಾಗಿ ಭಾರತದ ಟಾಪ್ ಟೆನ್ ಪವರ್ಫುಲ್ ವ್ಯಕ್ತಿಗಳು ಯಾರು ಮತ್ತು ಯಾಕೆ ಅಂತ ನೋಡ್ತಾ ಹೋಗೋಣ. ನಂಬರ್ ಒನ್, ನರೇಂದ್ರ Modi. ಇದರಲ್ಲಿ ಬಹಳ ಆಶ್ಚರ್ಯ ಇಲ್ಲ, ಯಾಕಂದ್ರೆ ಬಹುಶಃ ನೆಹರು ಅವರನ್ನ ಬಿಟ್ಟರೆ ಯಾವ ಪ್ರಧಾನಿ ಕೂಡ ಎರಡು ಟರ್ಮ್ ಮುಗಿಸಿ ಮೂರನೇ ಎಲೆಕ್ಷನ್ನ ಇಷ್ಟೊಂದು ಪಾಪ್ಯುಲಾರಿಟಿ ಮತ್ತು ಇಷ್ಟೊಂದು ಕಾನ್ಫಿಡೆನ್ಸ್ನಿಂದ ಎದುರಿಸಿರಲಿಲ್ಲ. ಈ ಸಲ ಗೆದ್ರೆ ನೆಹರು ದಾಖಲೆಯನ್ನ ಸರಿಗಟ್ಟದಂಗಾಗತ್ತೆ ಪಿ ಎಂ Modi. ಅಭಿವೃದ್ಧಿ, ಹಿಂದುತ್ವದ ಮಂತ್ರ ಜೊತೆಗೆ ಇನ್ನು ಆ ಅಲೆಯನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅದನ್ನ ಸಪೋರ್ಟ್ ಮಾಡೋಕೆ ಅಷ್ಟೇ ಸ್ಟ್ರಾಂಗ್ ಆದ ಪಾರ್ಟಿ ಮಷಿನರಿ ಜೊತೆಗೆ ತಮ್ಮ ಸೈದ್ಧಾಂತಿಕವಾದ ಭರವಸೆಗಳನ್ನು ಈಡೇರಿಸಿದ್ದು, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು, ರಾಮ ಮಂದಿರ, ಈ ತರದ ವಿಚಾರಗಳು ಭಾರತದ ಪವರ್ಫುಲ್ ವ್ಯಕ್ತಿಯನ್ನಾಗಿ ಅವ್ರನ್ನ ಕಂಟಿನ್ಯೂ ಮಾಡೋದ್ರಲ್ಲಿ ಕೊಡುಗೆಯನ್ನು ಕೊಟ್ಟಿವೆ. ಪವರನ್ನ ತಮ್ಮ ಹತ್ರನ ಇಟ್ಕೊಳ್ತಾರೆ, ತನಿಖಾ ಏಜೆನ್ಸಿಗಳನ್ನ ತಮ್ಮಿಚ್ಛೆಯಂತೆ ಬಳಸ್ಕೋತಾರೆ, ಸ್ವತಂತ್ರ ಸಂಸ್ಥೆಗಳನ್ನ ಅಂಡರ್ಮೈನ್ ಮಾಡ್ತಿದ್ದಾರೆ, ಟೀಕೆಗಳನ್ನ ಎದುರಿಸಲ್ಲ, ಅಲ್ಪಸಂಖ್ಯಾತರನ್ನ ಕಡೆಗಣಿಸ್ತಾರೆ ಅನ್ನೋ ಆರೋಪ ಇದ್ರೂ ಕೂಡ ಕಾಂಗ್ರೆಸ್ನ ವೀಕ್ನೆಸ್ಗಳನ್ನ ಎತ್ತಿ ತೋರಿಸುವ ಮೂಲಕ ಮ್ಯಾನೇಜ್ ಮಾಡ್ತಿದ್ದಾರೆ ಅಂತ Indian Express ವಿಶ್ಲೇಷಣೆ ಮಾಡಿದೆ. ಜೊತೆಗೆ ಜಿ ಟ್ವೆಂಟಿ ಶೃಂಗಸಭೆ ನಡೆಸಿದ್ದು, ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಇವರ ಪವರ್ ಪಂಚ್ ಅಂತ Indian Express ಹೇಳ್ತಾ ಇದೆ. ಇನ್ನು what next ಅಂತ ನೋಡೋದಾದ್ರೆ ಎನ್ ಡಿ ಎ ನಾನೂರು ಸ್ಥಾನದ ಮೇಲಿನ ಟಾರ್ಗೆಟ್ ಇಟ್ಕೊಂಡಿರೋದನ್ನ ಆ ಎಲ್ಲ ಜವಾಬ್ದಾರಿ Modi ಹೆಗಲ ಮೇಲೇನೆ ಇದೆ. ಸೋಷಿಯಲ್ ಮೀಡಿಯಾ ಫಾಲೋಯಿಂಗ್ ವಿಚಾರಕ್ಕೆ ಬಂದರೆ ಎಕ್ಸ್ನಲ್ಲಿ ಪಿ ಎಂ Modi ಯ ಫಾಲೋಯಿಂಗ್ ಒಂಬತ್ತು ಪಾಯಿಂಟ್ ಐದು ಆರು ಕೋಟಿ ಇದೆ. Number two Amit Shah. ಇದರಲ್ಲೂ ಕೂಡ ಯಾವುದೇ ಆಶ್ಚರ್ಯ ಇಲ್ಲ. BJP ಚೀಫ್ ಅಲ್ಲ ಅಂದ್ರೂ ಕೂಡ ಸಂಪೂರ್ಣ BJP ಯ ರಣತಂತ್ರ ರೂಪಿಸುವುದು ಅಮಿತ್ ಶಾ ಅಂತ ಎಲ್ರಿಗೂ ಗೊತ್ತು. ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ BJP ಭದ್ರಕೋಟೆಯನ್ನ ಬಲಿಷ್ಠಗೊಳಿಸಿದ್ದು, ಬಂಗಾಳ ಮತ್ತು ದಕ್ಷಿಣ ರಾಜ್ಯಗಳಲ್ಲೂ ಕೂಡ BJP ಹರಡೋಕೆ ಪ್ರಯತ್ನ ಪಡ್ತಿರೋದು ಇವರ ಪಾಲಿಟಿಕಲ್ ಕ್ಲೌಟ್ಗೆ, ಸಾಮರ್ಥ್ಯಕ್ಕೆ ಅಥವಾ ಪ್ರಭಾವಕ್ಕೆ ಆ್ಯಡ್ ಅಪ್ ಆಗ್ತಾ ಇದೆ. ಅದರ ಜೊತೆಗೆ ನರೇಂದ್ರ Modi ಯವರೊಂದಿಗೆ ಇವರ ದೀರ್ಘ ರಾಜಕೀಯ ನಂಟು ಅಮಿತ್ ಶಾ ಅವರನ್ನ ದೇಶದ ನಂಬರ್ ಟೂ ಪ್ರಭಾವಿ ವ್ಯಕ್ತಿಯನ್ನಾಗಿ ಮಾಡಿದೆ. ಬ್ರಿಟಿಷ್ ಕಾಲದ ಕಾನೂನುಗಳನ್ನ ಕಿತ್ತು ಹಾಕಿದ್ದು ಇವರ ಪವರ್ ಪಂಚ್ ಅಂತ Indian Express ಹೇಳಿದೆ. ಸಿಎಎ ಜಾರಿ, ಜನಗಣತಿ ನಡೆಸೋದು, ಮಣಿಪುರದ ಕಿಚ್ಚನ್ನ ಆರಿಸೋದು ಶಾ ಮುಂದಿರೋ ಟಾರ್ಗೆಟ್ಗಳು ಅಥವಾ ಟಾಸ್ಕ್ಗಳು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಇನ್ನು ಇವರ ಎಕ್ಸ್ ಫಾಲೋವರ್ ಸಂಖ್ಯೆ ಮೂರು ಪಾಯಿಂಟ್ ನಾಲ್ಕು ಐದು ಕೋಟಿ. ನಂಬರ್ ತ್ರೀ ಮೋಹನ್ ಭಾಗವತ್. ಭಾರತದ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಇದ್ದಾರೆ. BJP ದೇಹ ಆದರೆ ಆತ್ಮ RSS ಅನ್ನೋದು ಅನಾಲಿಸಿಸ್. ಆ ರೀತಿಯ ಅನಾಲಜಿಯನ್ನು ಕೊಡಲಾಗುತ್ತೆ ರಾಜಕೀಯ ವಿಶ್ಲೇಷಣೆಯಲ್ಲಿ. ಹೊಕ್ಕುಳ ಬಳ್ಳಿಯ ಸಂಬಂಧ ಅಂತ ಹೇಳಲಾಗುತ್ತೆ BJP ಗೂ ಆರ್ ಎಸ್ ಎಸ್ಗೂ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಹಾಗೂ ರಾಮ ಮಂದಿರ ಆರ್ ಎಸ್ ಎಸ್ನ ಸೈದ್ಧಾಂತಿಕ ಮೈಲುಗಲ್ಲುಗಳು. ಅದನ್ನು ಅಚೀವ್ ಮಾಡಿದ್ದು ಮೋಹನ್ ಭಾಗವತ್ ಹಾಗೂ ಸಂಘ ಪರಿವಾರಕ್ಕೆ ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ Modi, ಅಮಿತ್ ಶಾ ಪಕ್ಕ ಮೋಹನ್ ಭಾಗವತ್ ಇದ್ರು. ಅದು ಪವರ್ಫುಲ್ ಮೆಸೇಜ್ ಅನ್ನ ಕಳಿಸಿದೆ. ಈಗ ಜೋಶ್ ನಡುವೆ ಹೋಶ್ ಇರಬೇಕು, ಅಲ್ಪಸಂಖ್ಯಾತರು ನಮ್ಮವರೇ, ನಮ್ದೆಲ್ಲ ಒಂದೇ ಡಿ ಎನ್ ಎ ಅಂತ ಭಾಗವತ್ ಪದೇ ಪದೇ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ನ ಮಾಡರೇಟ್ ಮುಖವನ್ನ ತೋರಿಸ್ತಾ ಇದ್ದಾರೆ. ಇದು ಆರ್ ಎಸ್ ಎಸ್ನ ಪೊಸಿಷನ್ ಆಫ್ ಸ್ಟ್ರೆಂತ್ನಿಂದ, ಆ ಕಮಾಂಡ್ ಇರೋದ್ರಿಂದ ಈ ರೀತಿ ಹೇಳಿಕೆಗಳು ಬರ್ತಾ ಇವೆ ಅಂತ ಹೇಳಲಾಗ್ತಿದೆ. We are in control ನಾವು ಅನ್ನೋ ರೀತಿಯಲ್ಲಿ. ಯು ಸಿ ಸಿ ಜಾರಿ ಈಗ ಸಂಘದ ಮುಂದಿನ ಗುರಿ ಅಂತ ವಿಶ್ಲೇಷಣೆ ಮಾಡಲಾಗಿದೆ. Number four D Y Chandrachud. Indian ಎಕ್ಸ್ಪ್ರೆಸ್ನ ಈ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ D Y Chandrachud, C J I D Y C. Opposition weak ಆಗಿದೆ, BJP ಎಲ್ಲವನ್ನ ಅಂಡರ್ಮೈನ್ ಮಾಡ್ತಾ ಇದೆ, ಸಮಾಜ ಪೋಲರೈಸ್ ಆಗಿದೆ ಅನ್ನೋ ಆರೋಪಗಳ ನಡುವೆನೇ ಚಂದ್ರಚೂಡ್ ತಮ್ಮ ಪಾಂಡಿತ್ಯ, ಜಾಣತನ, ಜವಾಬ್ದಾರಿ ಮೂರನ್ನು ಬ್ಲೆಂಡ್ ಮಾಡಿ ನ್ಯಾಯಾಂಗ ಇನ್ನೂ ಗಟ್ಟಿಮುಟ್ಟಾಗಿದೆ ಅನ್ನೋದನ್ನ ಸಾಬೀತು ಪದೇ ಪದೇ ಮಾಡ್ತಿದ್ದಾರೆ. ಎಂಥ ಬಲಿಷ್ಠ ಸರ್ಕಾರ ಇದ್ರೂ ನ್ಯಾಯಾಂಗ ಪವರ್ಫುಲ್, ಅದರ ಪವರ್ ಕಮ್ಮಿ ಆಗಿಲ್ಲ ಅಂತ ತೋರಿಸ್ತಾ ಇದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದನ್ನ ಎತ್ತಿ ಹಿಡಿದಿದ್ದು, ಬೇಸಿಕ್ ಡಾಕ್ಟ್ರೈನ್ ಅನ್ನ ಉಳಿಸ್ಕೊಂಡಿದ್ದು, ಮುಲಾಜಿಲ್ಲದೆ ಎಲೆಕ್ಟ್ರಲ್ ಬಾಂಡ್ಗಳನ್ನ ರದ್ದು ಮಾಡಿದ್ದು ಡಿ ವೈ ಸಿ ಅವರ ಪವರ್ ಪಂಚ್ ಅಂತ ವಿಶ್ಲೇಷಣೆ ಮಾಡಲಾಗಿದೆ. Number five S Jai Shankar. ಐದನೇ ಸ್ಥಾನದಲ್ಲಿ ನಮ್ಮ ಭಾರತದ rock star foreign minister ಎಸ್ Jai Shankar ಇದ್ದಾರೆ. ರಷ್ಯಾ ಜೊತೆಗೆ ತೈಲ ತರಿಸ್ಕೊಳ್ಳೋ ಮೂಲಕ ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಇಮೇಜನ್ನು ಗಟ್ಟಿಯಾಗಿ ಪ್ರತಿನಿಧಿಸ್ತಾ ಇದ್ದಾರೆ. ಜೊತೆಗೆ ಇವರ ಆಗಮನದ ಬಳಿಕ ಭಾರತದ ವಿದೇಶಾಂಗ ನೀತಿ ಸಾಕಷ್ಟು ಗಟ್ಟಿಯಾಗಿದೆ. ಜೊತೆಗೆ ಗಟ್ಟಿ ಧ್ವನಿಯಲ್ಲಿ ಭಾರತ ಮಾತಾಡ್ತಿದೆ ಅನ್ನೋ ಅಪ್ರಿಸಿಯೇಷನ್ ಕೂಡ ಇವರಿಗೆ ಸಿಗ್ತಾ ಇದೆ. ಉಳಿದಂತೆ ಈ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿ U P C M Yogi Adityanath, ಏಳನೇ ಸ್ಥಾನದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಎಂಟರಲ್ಲಿ ನಿರ್ಮಲಾ ಸೀತಾರಾಮನ್, ಒಂಬತ್ತರಲ್ಲಿ ಜೆ ಪಿ ನಡ್ಡಾ, ಹತ್ತನೇ ಸ್ಥಾನದಲ್ಲಿ ಉದ್ಯಮಿ ಗೌತಮ್ ಅದಾನಿ ಇದ್ದಾರೆ, ಹನ್ನೊಂದನೇ ಸ್ಥಾನದಲ್ಲಿ ಮುಖೇಶ್ ಅಂಬಾನಿ ಇದ್ದಾರೆ. ಟಾಪ್ ಟೆನ್ನಲ್ಲಿ C J I D Y Chandrachud ಹಾಗೂ ಗೌತಮ್ ಅದಾನಿ ಅವರನ್ನ ಬಿಟ್ಟರೆ ಉಳಿದವರೆಲ್ಲರೂ ಕೂಡ BJP ಯವರು ಅಥವಾ RSS ನವರು. ಅಂದರೆ BJP ಅಥವಾ ಸಂಘ ಪರಿವಾರ ದೇಶದಲ್ಲಿ ಈಗ ಎಷ್ಟು ಸ್ಟ್ರಾಂಗ್ ಪೊಸಿಷನ್ನಲ್ಲಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಅಪೋಸಿಷನ್ ನಾಯಕರ ಪಟ್ಟಿ ಕಾಣಿಸ್ಕೊಳ್ಳೋದು ಹದಿನೈದರ ನಂತರ. ಹದಿನೈದನೇ ಸ್ಥಾನದಲ್ಲಿ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಇದ್ದಾರೆ. ನಂತರ ರಾಹುಲ್ ಗಾಂಧಿ ಹದಿನಾರು, ಆಮೇಲೆ ಕೇಜ್ರಿವಾಲ್. BJP ಗೆ ಎದುರಾಳಿಯಾಗಿ ಜನರ ಮುಂದೆ ಕಾಣಿಸ್ತಿರೋವರ ಪಟ್ಟಿಯಲ್ಲಿ ಇವರೇ ಅಲ್ಲಿ ಬರೋದು, ಹದಿನೈದು, ಹದಿನಾರು, ಹದಿನೇಳರಲ್ಲೆಲ್ಲ ಬರೋದು. ಮಮತಾ BJP ಯ ಅಗ್ರೆಸಿವ್ ಅಪ್ರೋಚ್ ನಡುವೆನೂ ತಮ್ಮ ಗ್ರೌಂಡನ್ನು ಬಿಟ್ಕೊಟ್ಟಿಲ್ಲ. ಕೇಜ್ರಿವಾಲ್ ಕೇಂದ್ರ ಸರ್ಕಾರದೊಂದಿಗಿನ ಗುದ್ದಾಟದ ನಡುವೆನೂ ಒಂದಷ್ಟು ಮಟ್ಟಿಗೆ ವರ್ಚಸ್ಸು ಉಳಿಸ್ಕೊಂಡಿದ್ದಾರೆ Indian Express ಸರ್ವೆ ಪ್ರಕಾರ. ಇನ್ನು ರಾಹುಲ್ ಪಕ್ಷ ಮುಳುಗ್ ಹೋಗ್ತಿದ್ರು ಕೂಡ ಜೋಡೋ ಯಾತ್ರೆಯಿಂದ ಸ್ವಂತ ಇಮೇಜನ್ನು ಒಂಚೂರು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಮುಂಚೆ ಕಂಪೇರ್ ಮಾಡಿದ್ರೆ ಅಂತ. ತುಂಬಾ ಕೆಳಗಿದ್ದವರು ಈಗ ಹದಿನಾರನೇ ಪ್ಲೇಸಿಗೆ ಬಂದಿದ್ದಾರೆ ಅಂತ. ಉಳಿದಂತೆ ಟಾಪ್ ಟ್ವೆಂಟಿಯಿಂದ ತರ್ಟಿ ನಡುವೆ ರಾಜ್ಯದ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯ, ತಮಿಳುನಾಡಿನ ಎಂ ಕೆ ಸ್ಟಾಲಿನ್ ದಕ್ಷಿಣ ರಾಜ್ಯಗಳಿಂದ ಇವರಲ್ಲಿ ಕಾಣಿಸ್ಕೊಳ್ತಾರೆ. ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಆಗಿರೋ ಡಿ ಕೆ ಶಿವಕುಮಾರ್ಗೆ ಬಹಳ ಒಳ್ಳೆಯ ಸ್ಥಾನ ಏನು ಸಿಕ್ಕಿಲ್ಲ, ಎಪ್ಪತ್ತೆರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಬಿಸ್ನೆಸ್ನಲ್ಲಿ ನೋಡೋದಾದ್ರೆ ಅದಾನಿ ಅಂಬಾನಿಗಳೇ ತುಂಬಿರೋ ಈ ಸ್ಪೇಸ್ನಲ್ಲಿ ಅಜೀಂ ಪ್ರೇಮ್ಜಿ ತನ್ನ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ, ಮೂವತ್ತೇಳನೇ ಪ್ಲೇಸ್ನಲ್ಲಿದ್ದಾರೆ. ಆನಂದ್ ಮಹೀಂದ್ರ ಅರವತ್ತೆಂಟನೇ ಸ್ಥಾನದಲ್ಲಿದ್ದಾರೆ. ಇನ್ನು ಸ್ಪೋರ್ಟ್ಸ್ನಲ್ಲಿ ಒಲಿಂಪಿಕ್ ಚಿನ್ನದ ವಿಜೇತ, ಚಿನ್ನದ ಹುಡುಗ ಜಾವ್ಲಿನ್ ಥ್ರೋವರ್ ನೀರಜ್ ಚೋಪ್ರಾ ಕೂಡ ಈ ಟಾಪ್ ಹಂಡ್ರೆಡ್ ಪ್ರಭಾವಿಗಳ ಲಿಸ್ಟ್ನಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧದ ಹೋರಾಟಕ್ಕಾಗಿ ಕುಸ್ತಿಪಟು ವಿನೇಶ್ ಫೋಗಟ್ ಕೂಡ ಸ್ಥಾನವನ್ನು ಪಡೆದಿದ್ದಾರೆ. ಆದರೆ ಆಶ್ಚರ್ಯ ಅಂದರೆ ವಿರಾಟ್ Kohli, ರೋಹಿತ್ ಶರ್ಮಾಗಿಂತ ಮುಂಚೆ B C C I secretary Jay Shah ಸ್ಥಾನ ಪಡ್ಕೊಂಡಿದ್ದಾರೆ ಮೂವತ್ತೈದನೇ ಪ್ಲೇಸ್ನಲ್ಲಿ. ಕ್ರಿಕೆಟ್ನ ಒಲಿಂಪಿಕ್ಸ್ಗೆ ತಗೊಂಡು ಹೋಗಿದ್ದು, ವಿಶ್ವಕಪ್ ಹೋಸ್ಟ್ ಮಾಡಿದ್ದು, ಮಹಿಳಾ I P L ಶುರು ಮಾಡಿದ್ದು ಇವರ ರ್ಯಾಂಕ್ ಏರೋಕೆ ಕಾರಣ ಆಗಿದೆ. ಏನು ವಿರಾಟ್ ಮೂವತ್ತೆಂಟನೇ ಸ್ಥಾನದಲ್ಲಿದ್ದಾರೆ. ಎಂ ಎಸ್ ಧೋನಿ ರಿಟೈರ್ ಆಗಿದ್ರು ಕೂಡ ಐವತ್ತೆಂಟನೇ ಸ್ಥಾನದಲ್ಲಿದ್ದಾರೆ. ರೋಹಿತ್ ಅರವತ್ತೆಂಟನೇ ಪ್ಲೇಸ್ನಲ್ಲಿದ್ದಾರೆ. ಇನ್ನು ಸಿನಿಮಾ ರಂಗದಿಂದ ಯಾರೆಲ್ಲ ಈ ಟಾಪ್ ಹಂಡ್ರೆಡ್ ಅಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಥಿಯೇಟರ್ನಲ್ಲಿ ಭರ್ಜರಿ ಕಂಬ್ಯಾಕ್ ಮಾಡಿದ ಶಾರುಖ್ ಖಾನ್ ಇಪ್ಪತ್ತೇಳನೇ ಸ್ಥಾನ. ಅವ್ರನ್ನ ಬಿಟ್ಟರೆ ನೆಕ್ಸ್ಟ್ ಫಿಲಂ ಫೀಲ್ಡ್ನಿಂದ ಕಾಣಿಸ್ಕೊಳ್ಳೋದು ಆಲಿಯಾ ಭಟ್ ಎಪ್ಪತ್ತೊಂಬತ್ತನೇ ಪ್ಲೇಸ್. ಉಳಿದಂತೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹದಿನೇಳು, ಪಿಐಎಲ್ ಲಾಯರ್ ಪ್ರಶಾಂತ್ ಭೂಷಣ್ ತೊಂಬತ್ತೆರಡು, ಇಶಾ ಫೌಂಡೇಶನ್ನ ಸದ್ಗುರು ತೊಂಬತ್ತಾರನೇ ಸ್ಥಾನವನ್ನು ಪಡೆದಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಟಾಪ್ ಹಂಡ್ರೆಡ್ ಪ್ರಭಾವಿಗಳ ಪಟ್ಟಿಯನ್ನ ನಿಮಗೆ ತಿಳಿಸ್ಕೊಡುವ ಪ್ರಯತ್ನ. ಅಲ್ಟಿಮೇಟ್ಲಿ ನೂರ ನಲವತ್ತು ಕೋಟಿ ಭಾರತೀಯರು ಇವರೆಲ್ಲರಿಗಿಂತ ಪ್ರಭಾವಿಗಳು. ಅವರಿಗೆ ತಮ್ಮ ಕೈಯಲ್ಲಿರೋ ಮತ ಇದೆಯಲ್ಲ, ವೋಟ್ ಇದೆಯಲ್ಲ, ಅದರ ಪ್ರಭಾವ ಎಷ್ಟಿದೆ ಅಂತ ಅರ್ಥ ಆದ ದಿನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.